ನಮ್ಮ ಕಮಲ್ ಬಸ್ತಿ ಇರೋದು ಅಷ್ಟೇ ಗೊತ್ತಾದ್ರೆ ಇದು ಗೊತ್ತಿಲ್ಲ. ಮತ್ತೊಂದು ವಿಶೇಷವಾದ ಬ್ಲಾಗ್ ತಮಗೆಲ್ಲರಿಗೂ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ತಮಗೆಲ್ಲ ಮೊದಲೇ ಟೈಟಲ್ ಮತ್ತು ತಮ್ಮಲ್ಲಿ ನೋಡಿ ಗೊತ್ತಾಗಿರ್ತದೆ ನಾವ್ ಎಲ್ಲಿ ಬಂದೀವಿ ಅಂದ್ರ ಸ್ನೇಹಿತರೆ, ಈ Belagavi ಕೋಟೆ. ನಾವು Belagavi ಕೋಟೆ ನೋಡಕ್ ಬಂದೀವಿ ಸ್ನೇಹಿತರೆ. ಎಷ್ಟಂದ್ರ ಹನ್ನೆರಡು ನೂರ ನಾಲ್ಕರಲ್ಲಿ ಕಟ್ಟಿದ Belagavi ಕೋಟೆ ಸ್ನೇಹಿತರೆ. ಇವತ್ತ ನಾವು ಕೋಟೆ ನೋಡೋಣ ಅಂತ ಹೆಂಗೈತಿ ಏನೇನಿಲ್ಲ ಅಂತ ಹೇಳಿ ಒಳಗಿರುವ ಕಮಲ್ ಬಸ್ತಿಯನ್ನು ನೋಡಲು ಬಂದಿದ್ದೇವೆ ಸ್ನೇಹಿತರೆ. ದೇವರು ಈ ಕಮಲ್ ಬಸ್ತಿ ಇರುವುದು ನಮ್ಮ Belagavi ಯ ಕೋಟೆಯಲ್ಲಿ. ಇದನ್ನು ಕಟ್ಟಿಸಿದ್ದು ಕ್ರಿಸ್ತ ಶಕ ಹನ್ನೆರಡು ನೂರ ನಾಲ್ಕರಲ್ಲಿ. ಇಂದಿಗೆ ಎಂಟುನೂರ ಇಪ್ಪತ್ತು ವರ್ಷ ಹಳೆಯ ಇತಿಹಾಸ ಇರುವ ಈ ಕಮಲ್ ಬಸ್ತಿಯನ್ನು ನಿಮಗೆ ತೋರಿಸಲು ಮತ್ತು ಇನ್ನೂ ಹೆಚ್ಚು ಮಾಹಿತಿ ತಿಳಿಸಲು ನಾನು ಪ್ರಯತ್ನ ಮಾಡುತ್ತೇನೆ ಈ ವಿಡಿಯೋದಲ್ಲಿ. ತಾವು ಈ ವಿಡಿಯೋ ಕೊನೆವರೆಗೂ ನೋಡಿ ಆನಂದಿಸಲು ಪ್ರಯತ್ನ ಮಾಡಿ, ಮತ್ತೆ ನಾವು ತೋರಿಸಲು ಪ್ರಯತ್ನ ಮಾಡುತ್ತೇನೆ. ಗುರು, ಈ ಕಮಲ್ ಬಸ್ತಿ ಜೈನ್ ದೇವಾಲಯವಾಗಿದೆ. ಮತ್ತೆ ಈ ದೇವಾಲಯದಲ್ಲಿರುವ ದೇವರು ಭಗವಾನ್ ನೇಮಿನಾಥ್ ತೀರ್ಥಕರು. ಮತ್ತೆ ಈ ಕಮಲ್ ಬಸ್ತಿ ಕಟ್ಟುವ ಮುಂಚೆ ಅಂದ್ರೆ ಎರಡು ನೂರು ವರ್ಷಗಳ ಹಿಂದೆ ಭಗವಾನ್ ನೇಮಿನಾಥರ ಮೂರ್ತಿ ಕಾಡಿನಲ್ಲಿ ಸಿಕ್ಕಿತ್ತು ಸ್ನೇಹಿತರೆ. ಕಾಡಿನಲ್ಲಿ ಸಿಕ್ಕ ಮೂರ್ತಿಯನ್ನು ಇಲ್ಲಿಟ್ಟು ಪೂಜೆ ಮಾಡಲು ಆರಂಭ ಮಾಡಿದರು, ಇನ್ನಾದರೂ ಮಾಡುತ್ತಿದ್ದಾರೆ. ಅದೇ ಮೂರ್ತಿಯನ್ನು ನಾವು ಇಂದು ಕಮಲ್ ಬಸ್ತಿಯಲ್ಲಿ ನೋಡುತ್ತಿದ್ದೇವೆ ಸ್ನೇಹಿತರೆ. ತಾವು ನೋಡಬಹುದು ಹೀಗಿದೆ ಎಂದು. ಅದರ ಜೊತೆಯಲ್ಲಿ ನೀವು ಈ ಕಮಲ್ ಬಸ್ತಿಯನ್ನು ನೋಡಲು ಹೋದಾಗ ಒಟ್ಟು ಏಳು ತೀರ್ಥಕರನ್ನು ನೋಡುತ್ತೀರಾ ಸ್ನೇಹಿತರೆ. ಒಂದು ರಿಷಭನಾಥ್, ಸುಮತಿನಾಥ್, ಪಾರ್ಶ್ವನಾಥ್, ಹೀಗೆ ಏಳು ತೀರ್ಥಕರನ್ನು ತಾವು ನೋಡಲು ಸಾಧ್ಯವಾಗುತ್ತದೆ ಈ ಕಮಲ್ ಬಸ್ತಿಯ ಗರ್ಭಗುಡಿಯಲ್ಲಿ. ಕಮಲ್ ಬಸದಿ ಎಂದು ಪ್ರಸಿದ್ಧವಾಗಲು ಮತ್ತೆ ಹೆಸರು ಬರಲು ಈ ಕಮಲದ ಆಕಾರವೇ ಕಾರಣ. ಈ ಕಮಲವು ಎಪ್ಪತ್ತೆರಡು ದಳಗಳನ್ನು ಹೊಂದಿದ್ದು ಮತ್ತೆ ಇದರ ಕೆಳಗೆ ಈ ತರ ಇದೆ ಸ್ನೇಹಿತರೆ. ಈ ಕಮಲವು ಇಪ್ಪತ್ನಾಲ್ಕು ತೀರ್ಥಕರನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ ಮತ್ತು ವಿಶ್ವದಲ್ಲೇ ಇಂತಹ ಕಮಲದ ಆಕಾರ ಎಲ್ಲೂ ಇಲ್ಲ. ಈ ಬಸದಿಯಲ್ಲಿರುವ ಪ್ರತಿ ಕಂಬಗಳು ಅಲಂಕಾರಗಳಿಂದ ಚೆನ್ನಾಗಿ ಕೆತ್ತಲ್ಪಟ್ಟಿದೆ ಮತ್ತು ಅಂದವಾಗಿ ಪಾಲಿಶ್ ಮಾಡಿದ್ದಾರೆ. ತಾವು ನೋಡಬಹುದು ಹೀಗಿದೆ ಎಂದು.
ಇದರ ವಾಸ್ತುಶಿಲ್ಪ ಪಶ್ಚಿಮ ಚಾಲುಕ್ಯರ ವಾಸ್ತುಶಿಲ್ಪ ಗೆಳೆಯರೆ. ಈ ಕಮಲ್ ಬಸ್ತಿ ಸೃಷ್ಟಿಕರ್ತರು ಬೀಚಿ ರಾಜರು ಸ್ಥಾಪನೆ ಮಾಡಿದ್ದಾರೆ. ಅದು ಯಾವಾಗಪ್ಪ ಅಂದ್ರೆ ಕ್ರಿಸ್ತ ಶಕ ಹನ್ನೆರಡು ನೂರ ನಾಲ್ಕರಲ್ಲಿ. ದೇವರು ನೋಡಿ ನೋಡಿ ನಮ್ ಕಮಲ್ ಬಸ್ತಿ ಹೇಗಿದೆ ಅಂತ. ಇದರ ವಾಸ್ತುಶಿಲ್ಪ ಬರೀ ನಾವು ಬಾಯಿಂದ ಆಗಲಿ ಶಬ್ದದಿಂದ ಆಗಲಿ ವರ್ಣಿಸಲು ಸಾಧ್ಯವಿಲ್ಲ, ಏಕೆಂದರೆ ಅಷ್ಟು ಸುಂದರವಾಗಿದೆ ಇದರ ವಾಸ್ತುಶಿಲ್ಪ ಸ್ನೇಹಿತರೆ. ನಮಗೆ ಎರಡು ಕಣ್ಣು ಸಾಲದು ಈ ವಾಸ್ತುಶಿಲ್ಪವನ್ನು ನೋಡಲು. ತುಂಬಾ ಅಂದ್ರೆ ತುಂಬಾ ಚಂದವಾಗಿ ಅಂದವಾಗಿದೆ ಸ್ನೇಹಿತರೆ. ತಾವೇನಾದ್ರೂ ಈ ಕಮಲ್ ಬಸ್ತಿಯನ್ನು ನೋಡಲು ಬೇರೆ ಊರಿಂದ ಬರಬೇಕು ಎಂದುಕೊಂಡಿದ್ದರೆ Belagavi ಯ ಬಸ್ ನಿಲ್ದಾಣದಿಂದ ಇದು ಬರೀ ಒಂದು ಕಿಲೋಮೀಟರ್ ಆಗುತ್ತದೆ. ಮತ್ತು ತಾವೇನಾದ್ರೂ ವಿಮಾನ ನಿಲ್ದಾಣದಿಂದ ಬರಬೇಕೆಂದರೆ ಹನ್ನೆರಡು ಕಿಲೋಮೀಟರ್ ಆಗುತ್ತದೆ. ಮತ್ತೆ ರೈಲ್ವೆ ಸ್ಟೇಷನ್ ನಿಂದ ಏನಾದ್ರೂ ಬರಬೇಕು ಅಂದುಕೊಂಡಿದ್ದರೆ ಬರೀ ಎರಡು ಕಿಲೋಮೀಟರ್ ಆಗುತ್ತದೆ ಸ್ನೇಹಿತರೆ. ಯಾವತ್ತಾದ್ರೂ ನೀವು Belagavi ಗೆ ಬಂದಾಗ ದಯಮಾಡಿ ಈ ಕಮಲ್ ಬಸ್ತಿಯನ್ನು ಬಂದು ನೋಡಿ. ಮತ್ತೆ ನೀವು ಕಮಲ್ ಬಸ್ತಿಯನ್ನು ನೋಡಲು ಬಂದಾಗ ಪ್ರತಿ ಬದಿಯಲ್ಲಿ ಜೈನ್ ದೈವಗಳ ಕೆತ್ತನೆಗಳನ್ನು ನೋಡುತ್ತೀರಾ. ಈಗಲೂ ನೋಡುತ್ತಿದ್ದೀರಾ ಹೇಗಿದೆ ಎಂದು. ಗುರು, ಇದು ಕೂಡ ಚಿಕ್ಕ ಬಸದಿ ಎಂದು ಕರೆಯುತ್ತಾರೆ. ತಾವು ಈಗ ಎದುರುಗಡೆ ನೋಡುತ್ತಿರುವುದು ಇದರ ಹೆಸರು ಮುಖ ಮಂಟಪ ಎಂದು. ಇದು ದಕ್ಷಿಣ ಮುಖ ಮಾಡಿ ಕಮಲ್ ಬಸ್ತಿ ಎದುರುಗಡೆನೆ ಇದೆ. ಬನ್ನಿ, ಇದು ತೋರಿಸುತ್ತೇನೆ ಎಂದು. ಗುರು, ಈ ಚಿಕ್ಕ ಬಸ್ತಿಯು ಕೂಡ ಕಮಲ್ ಬಸ್ತಿ ಅಷ್ಟೇ ತುಂಬಾ ಸುಂದರವಾಗಿದೆ ನೋಡಲು. ಮತ್ತೆ ಇದರ ಅಕ್ಕಪಕ್ಕದಲ್ಲಿರುವ ವಾತಾವರಣ ಕೂಡ ತುಂಬಾ ಅಂದವಾಗಿ ಚಂದವಾಗಿ ಮಾಡಿದ್ದಾರೆ. ಈಗ ಬನ್ನಿ ಒಳಗೆ ಹೋಗೋಣ. ಒಳಗೆ ಹೋಗುವ ಮುಂಚೆ ನಮಗೆ ಈ ತರ ಕಾಣುತ್ತದೆ.
ಗುರು ನೋಡ್ಬೋದು ನಮ್ ಚಿಕ್ಕ ಬಸ್ತಿ ಕೂಡ ಹೇಗಿದೆ ಎಂದು. ಇದು ಕೂಡ ತುಂಬಾ ಅದ್ಭುತವಾಗಿ ಚೆನ್ನಾಗಿ ಕೆತ್ತಿದ್ದಾರೆ. ಬನ್ನಿ ಸ್ನೇಹಿತರೆ, ಒಳಗೆ ಹೋಗಿ ನೋಡೋಣ ಹೇಗಿದೆ ಎಂದು. ಮತ್ತು ಕವಿ ಕಂದರ್ಶರಿಂದ ರಚಿತವಾದ ಸದ್ಯ ಲಂಡನ್ ಬ್ರಿಟಿಷ್ ಮ್ಯೂಸಿಯಂನಲ್ಲಿರುವ ಎರಡು ಶಾಸನಗಳು ಬಸ್ತಿಗಳ ಬಗ್ಗೆ ನಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಒದಗಿಸುತ್ತವೆ. ಆದರೆ ಆ ಎರಡು ಶಾಸನಗಳು ಬ್ರಿಟಿಷರು ಇಲ್ಲಿ ಬಂದಾಗ ಒಯ್ದಿದ್ದರು. ಮತ್ತೆ ಅದು ಇನ್ನಾದ್ರೂ ಬ್ರಿಟಿಷ್ ಮ್ಯೂಸಿಯಂನಲ್ಲಿಯೇ ಇದೆ ಸ್ನೇಹಿತರೆ. ಆ ಬ್ರಿಟಿಷರು ದೊಡ್ಡ ಕಳ್ಳನ್ ಮಕ್ಕಳು. ಗೆಳೆಯರೇ, ತಾವು ನೋಡ್ಬೋದು ಹೇಗಿದೆ ಎಂದು. ಚಿಕ್ಕ ಬಸ್ತಿ ಮತ್ತು ಕಮಲ್ ಬಸ್ತಿ ತುಂಬಾ ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡು ಹೋಗ್ತಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯ್ತು ಈ ಪ್ಲೇಸ್.
ಸ್ನೇಹಿತರೆ, ತಾವು ನೋಡಿದ್ರಿ ಕಮಲ್ ಬಸ್ತಿ ಹೇಗಿತ್ತು ಅಂತೇಳಿ. Belagavi ಯ ಪ್ರಸಿದ್ಧ ಸ್ಥಳ ಕಮಲ್ ಬಸ್ತಿ. ಇವತ್ತು ನಾ ತೋರ್ಸಕ್ ಪ್ರಯತ್ನ ಮಾಡಿದ್ನಿ. ಮೊಬೈಲ್ ಕ್ಯಾಮ್ರಾ ಶೂಟಿಂಗ್ ಮಾಡಕ್ಕೆಲ್ಲ ಇಲ್ಲಿ ಏನು ಅಲೌಡ್ ಇಲ್ಲ. ಅಷ್ಟಾದ್ರೂ ಐತ್ಲ ನಾನು ನಿಮ್ಗೆ ತೋರ್ಸಿನ ಸ್ನೇಹಿತರೆ. ನೋಡ್ಬೋದು ನಾನು ಹಿಂದೆ ಹೆಂಗೈತೆ ಕಮಲ್ ಬಸ್ತಿ ಅಂತೇಳಿ. ಅಲ್ಲಿ ಒಳಗೆ ಐತ್ಲ ಏನು ಮಾತಾಡೋಕ್ಕಾಗಲ್ಲ, ಏನಾಗಲ್ಲ. ಎದಕ್ಕಂದ್ರೆ ನಾ ಒಂದ್ಸಲ ಪರ್ಮಿಷನ್ ಕೇಳಿದ್ನಿ ಅವ್ರ ಕಡೆ, ಕಮಲ್ ಬಸ್ತಿ ತೋರಿಸ್ಬೇಕಿತ್ತು, ನನಗೆ ತೋರ್ಸಕ್ಕೆ ಅವಕಾಶ ಮಾಡ್ಕೊಡ್ತೀರಿ ಅಂತೇಳಿ. ಆದ್ರೆ ಅವ್ರು ಇಲ್ಲಂದ್ರು. ಅಷ್ಟಾದ್ರೂ ಐತ್ಲ ನಾ ಏನೋ ತೋರಿಸ್ಬೇಕು ಅನ್ನೋ ಸಲಾಗ ಮತ್ತೆ ಐತ್ಲ ಈ ವಿಡಿಯೋ ಎಲ್ಲ ಮಾಡಿ ಅಪ್ಲೋಡ್ ಮಾಡತ್ತೀನಿ ಸ್ನೇಹಿತರೆ. ನೋಡ್ಬೋದು ಈ ಕಮಲ್ ಬಸ್ತಿ ಒಳಗಿದ್ಲ ಇದೆಲ್ಲ ಏರಿಯಾ ಐತ್ಲ ಇಂಡಿಯನ್ ಆರ್ಮಿ ಅಂಡರ್ ಹೋಗಿರೋ ಸಲಾಗ ನಮ್ಗೆ ಇಲ್ಲಿ ಏನು ಅವಕಾಶ ಇಲ್ಲ. ಭಾಳ ಸ್ಟ್ರಿಕ್ ಏರಿಯಾ ಐತಿ. ಅಷ್ಟಾದ್ರೂ ಐತ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೇಕನ್ನೋ ಆಸೆ ಮತ್ತು ನಿಮ್ಗೆ ತೋರಿಸ್ಬೇಕನ್ನೋ ಕಮಲ್ ಬಸ್ತಿ ಅದ್ರ ಸಲಾಗಿ ವಿಡಿಯೋ ಮಾಡಿದ ಸ್ನೇಹಿತರೆ. ಮತ್ತೆ ಹೇಗಿತ್ತು ಹೇಳಿ ಕಮೆಂಟ್ ಮಾಡಿ. ಮತ್ತು ನಡ್ರಿ ಮುಂದೆ ಹೋಗೋಣ, ಮತ್ತೆ ಬೇರೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ.
ಈ ಕೋಟೆ ಕಟ್ಟಲು ಯಾವ ಮಟೀರಿಯಲ್ ಯೂಸ್ ಮಾಡಿದ್ದಾರೆ ಎಂದರೆ ಗ್ರಾನೈಟ್, ಕಲ್ಲು ಮತ್ತು ಮಣ್ಣಿನಿಂದ ಕಟ್ಟಿದ್ದಾರೆ. ಅದು ಯಾರು ಕಟ್ಟಿದ್ದಾರೆ ಎಂದರೆ ನಮ್ಮ ರಟ್ಟ ರಾಜವಂಶದ ಮಿತ್ರ ರಾಷ್ಟ್ರವಾದ ಬೀಚಿ ರಾಜ ಎಂದು ಕರೆಯಲ್ಪಡುವ ಜಯರಾಯರಿಂದ ಪ್ರಾರಂಭಿಸಲಾಯಿತು ಮತ್ತು ಕಟ್ಟಲಾಯಿತು.
ಸ್ನೇಹಿತರೆ, ತಾವು ನೋಡತ್ತೀರಿ ನನ್ನಿಂದ ಶ್ರೀ Ramkrishna aashram ಸ್ನೇಹಿತರೆ. ಮತ್ತೆ ಅಲ್ಲಿ ಒಂದು ಚಿಕ್ಕ ಮನಿ ಕಾಣತೈತ್ಲ, ಆ ಚಿಕ್ಕ ಮನಿಯೊಳಗ Swami Vivekananda ರು ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಬಂದಿದ್ರು ಸ್ನೇಹಿತರೆ. ಬಂದೈತ್ಲ ಒಂಬತ್ತು ದಿನ ಇದ್ದು ಮತ್ ಕಮಲ್ ಬಸ್ತಿ ಇದೆಲ್ಲ ನೋಡಿರ ಅನ್ಸುತ್ತೆ ಸ್ನೇಹಿತರೆ ಅವರು.
ವಾಸವಿದ್ದರು ಅವರು.
ಮತ್ತ ಈಗೆಲ್ಲ ಶ್ರೀ Ramkrishna aashram ಅಂತ Belagavi ದಲ್ಲಿ ಫೇಮಸ್ ಸ್ನೇಹಿತರೆ. ತಾವು ಇಲ್ಲಿ ಕಮಲ್ ಬಸ್ತಿ ನೋಡಕ್ ಬಂದಾಗ, ಕೋಟೆ ನೋಡಕ್ ಬಂದಾಗ ರಾಮಕೃಷ್ಣ ಶ್ರೀ Ramkrishna aashram ಸ್ನೇಹಿತರೆ ನೋಡ್ಬೋದು ಹೆಂಗೈತೆ ಅಂತೇಳಿ. ಸೂಪರ್ಲ.
ಈ ಕೋಟೆಯ ಇತಿಹಾಸ ತುಂಬಾ ದೊಡ್ಡದು ಗೆಳೆಯರೆ. ಭಾರತದ ಸ್ವಾತಂತ್ರ್ಯದ ಹೋರಾಟದ ಅವಧಿಯಲ್ಲಿ Mahatma Gandhi ji ರವರನ್ನು ಬ್ರಿಟಿಷರು ಇದೇ ಕೋಟೆಯಲ್ಲಿ ಬಂಧಿಸಲ್ಪಟ್ಟಿದ್ದರು ಎಂದು ಹೇಳುತ್ತಾರೆ.
ಸ್ನೇಹಿತರೆ ಬನ್ನಿ, ಹಿಂಗ ಬಂದ್ವಿ ನಾವು Belagavi ಕೋಟೆ ನೋಡಕ್ ಬಂದಿದ್ದು. ಕಮಲ್ ಬಸ್ತಿ ನೋಡ್ದು ಮತ್ ರಾಮಕೃಷ್ಣ ಆಶ್ರಮನು ಹೊರಗಿಂದ ನೋಡ್ದು ಸ್ನೇಹಿತರೆ. ರಾಮಕೃಷ್ಣ ಆಶ್ರಮ ಬಂದಿತ್ತ. ಈಗೇನ್ ಮಂಗ ಹಂಗ ಮ್ಯಾಲ ಹೊಂಟಿವಿ. ಇಲ್ಲಿ ನೋಡ್ಬೋದು. ಹಾಯ್, ಯಾಕೋ ಸಿಟ್ಟ ಸಿಟ್ಟ ಯಾಕೆ ಮಾಡ್ತಿ? ಹಾಯ್ ಹಾಯ್ ಮಾಡು, ಸಿಟ್ಟ ಯಾಕೆ ಮಾಡ್ಕೊಂತಿ? ಅಂದ್ರೆ ಏನ್ರ ಅಂದ ನಿನಗ? ನೋಡು ಮಂಗೆ ಯಾಕೋ ಸಿಟ್ ಮಾಡ್ಕೊಂತಿ. ಹಿಂಗೈತ್ ನೋಡಿ ಸ್ನೇಹಿತರೆ. ತಾವ್ ಒಳಗ್ ಬಂದಾಗ ಹಿಂಗೆಲ್ಲ ನೋಡಕ್ ಸಿಗ್ತೈತಿ. ನೀರ್ ಇತ್ತು, ನೀರೆಲ್ಲ ಖಾಲಿ ಆಗ್ಬಿಟ್ಟೈತಿ ಸ್ನೇಹಿತರೆ. ಬರೀ ಟ್ರೈನ್ ನೋಡ್ರಿ, ಟ್ರೈನ್ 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 ಸ್ನೇಹಿತರೆ, ಟ್ರೈನ್ ನೋಡ್ರಿ ಹೆಂಗೈತಿ.
ಈ ಕೋಟೆದಲ್ಲಿ ಬಹಳಷ್ಟು ಮಂದಿ ಬಂದಾರ. ತುಂಬಾ ಇತಿಹಾಸವುಳ್ಳ ಕೋಟೆ ಸ್ನೇಹಿತರೆ ಇದು. ಹನ್ನೆರಡು ನೂರ ನಾಲ್ಕರಲ್ಲಿ ಕಟ್ಟ್ಯಾರ ಅಂದ್ರೆ ಏನ್ ಕಮ್ಮಿ ಅಲ್ಲ. ಇಂದಿಗೆ ಎಂಟ್ನೂರ ಇಪ್ಪತ್ತು ವರ್ಷ ಆತ್ ಕಟ್ಟಿ. ಎಲ್ಲ ತೆಂಗಿನಕಾಯಿ ಗಿಡ ಬೆಳ್ಸ್ಯಾರ ಮತ್ತ ಅದಕ್ಕೆಲ್ಲ ಬಣ್ಣ ಹೊಡೆದಾರ. ಇದು ಇಲ್ಲ ನೋಡಕ್ ಬಹಳ ನೈಸ್ ಅನ್ಸ್ತೈತೆ ಸ್ನೇಹಿತರೆ. ವ್ಯೂ ಐತಿ ಚಲೋ, ಬಹಳ ಚಲೋ ವ್ಯೂ ಐತಿ.
ಓಡು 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 ಮಗ, ಓಡು ಮಗ. ಚಾವಿ ನೋಡಿ, ಗಾಡಿ ಚಾವಿ ಇಲ್ಲೇ ಬಿಟ್ಟು.
ಸ್ನೇಹಿತರೆ ನೋಡ್ಬೋದು ಹೆಂಗೈತಿ ಕೋಟೆ ಒಳಗ. ನೋಡ್ಬೋದು ಕೋಟೆ ಹೆಂಗೈತೆ ಅಂತ ಹೇಳಿ. ಹೆಂಗೈತಿ ನೋಡ್ರಿ ಕೋಟೆ. ಯಾವ್ದೋ ಮನಿ ಐತಿ. ನೋಡ್ಬೋದು ಹೆಂಗೈತೆ ಕೋಟೆ ಒಳಗ.
ಗುರು, ನಾವು ಕೋಟೆಯ ದಕ್ಷಿಣ ಮುಖ ಮಾಡಿರುವ ಬಾಗಿಲಿನಿಂದ ಬಂದರೆ ನಮಗೆ ಇದು ನೋಡಲು ಸಿಗುತ್ತದೆ. ಈ ತರ ಇದೆ. ಮತ್ತೆ ಈ ಕೋಟೆಯಲ್ಲಿ ಆದಿಲ್ ಶಾಹಿಗೆ ಸಂಬಂಧಿಸಿದ ಧಾರ್ಮಿಕ ಸ್ಮಾರಕಗಳು ಕೂಡ ಇವೆ. ಈ ಕೋಟೆಯನ್ನು ಆದಿಲ್ ಶಾಹಿ ಕೂಡ ಆಳಿದ್ದಾನೆ. ಅದಾದ ನಂತರ ಬ್ರಿಟಿಷರು, ಮರಾಠರು ಈ ಕೋಟೆಯನ್ನು ಆಳಿದ್ದಾರೆ. ಮತ್ತೆ ನೋಡ್ಬೋದು ತಾವು ಈಗ ಹೇಗಿದೆ ಅಂತ ಹೇಳಿ. ಈಗ ಈ ಕೋಟೆಯಲ್ಲಿ ಭಾರತೀಯ ಸೇನೆ ಇದೆ ಸ್ನೇಹಿತರೆ. ಈ ಕೋಟೆ ಈಗ ಭಾರತೀಯ ಸೇನೆ ನೋಡ್ತಾ ಇದೆ. ಮತ್ತೆ ಈ ಕೋಟೆಯಲ್ಲಿ ನಾವು ಏನು ಹೂಳುವುದಾಗಲಿ ತೆಗೆಯುವುದಾಗಲಿ ಭೂಮಿಯಿಂದ ಮಾಡುವುದು ಸಾಧ್ಯವಿಲ್ಲ. ಅಲ್ಲಿ ಕಾನೂನು ಇಲ್ಲ ಸ್ನೇಹಿತರೆ. ಈ ಕೋಟೆಯಲ್ಲಿ ನೋಡ್ಬೋದು, ನೋಡುವುದಷ್ಟೇ. ಮತ್ತೆ ಪುರಾತತ್ವ ಇಲಾಖೆ ಇನ್ನು ಇದರ ಮೇಲೆ ಹೆಚ್ಚು ಗಮನಹರಿಸಿ ಇನ್ನು ಸಂಶೋಧನೆ ನಡೆಸಿ ಇನ್ನು ಏನಾದ್ರೂ ಒಳ್ಳೆಯ ರೀತಿಯಲ್ಲಿ ಮಾಡ್ಬೇಕಂತ ಕೇಳ್ಕೊಳ್ತೇನೆ. ತಮ್ಗೆ ಆಗಿಂದ ನಾನು ಇಲ್ಲಿ ಹೊರಗಿಂದ ಅಷ್ಟೇ ತೋರಿಸ್ತಿದ್ದೇನೆ. ಆದ್ರೆ ಇದ್ರೊಳಗೆ ಏನಿದೆ ಅಂದ್ರೆ ಮ್ಯೂಸಿಯಂ ಇದೆ ಗೆಳೆಯರೆ. ಇಲ್ಲಿ ಕೆಲವೊಂದು ಶಾಸನಗಳು, ಮೂರ್ತಿಗಳು ಇದೆ.
ನೋಡಿಲ್ಲ ಆದ್ರೆ ಇಲ್ಲ ಅಲ್ಲಿ ಬ್ಲಾಕ್ ಮಾಡ್ಯಾರ. ಅಷ್ಟಾದ್ರೆ ಇಲ್ಲ ಅವ್ರ ಆರ್ಮಿದವ್ರು ಹೇಳ್ಯಾರ ಇಲ್ಲ ಐತಿ ನೋಡ್ಬೋದು ಅಂತ ಹೇಳ್ಯಾರ ಅವ್ರು. ಬರ್ರಿ ಸ್ನೇಹಿತರೆ, ಹಂಗ ಹೋಗಿ ನೋಡೋಣ ಅಂತ. ಅದೇ ವಿಡಿಯೋ ವಿಡಿಯೋ ಮಾಡತ್ನೆ ಅಂದ್ರೆ ಮತ್ತೆ ಮನೆಗೆ ಕಳ್ಸ್ಬಿಡ್ತಾರ, ಬಂದ್ ಮಾಡ್ಬಿಟ್ಟಾರ. ಇದು ಕೋಟೆ, ಕೋಟೆ ಒಳಗೆ ಐತಿ ಸ್ನೇಹಿತರೆ. ಇದು ಕೋಟೆ ಒಳಗೆ ಐತಿ ನೋಡ್ಬೋದು. ಹಿಂಗೈತಿ ನೋಡ್ರಿ. ಅಲ್ಲಿ ಒಂದ್ ಶಿಲ್ಪಕಲೆ ಐತಿ ನೋಡ್ರಿ, ಕೆತ್ತಿದ್ದೈತಿ. ಮತ್ತ ಹೊರಗಿಂದ ನೋಡ್ಬೋದು ಸ್ನೇಹಿತರೆ. ಇದ್ರ ಒಳಗ ಹಿಂಗ್ ಕಿಲಿ ಹಾಕೈತಿ, ನಮಗ್ ನೋಡಕ್ ಸಿಗಲ್ಲ ಇದು. ಅಷ್ಟಾದ್ರೂ ನಾವು ಹೊರಗಿಂದ ನೋಡ್ಬೋದು ಮತ್ತ ಆನಂದಿಸ್ಬೋದು ಸ್ನೇಹಿತರೆ. ನಮ್ಮ ಕಮಲ್ ಬಸ್ತಿ ಇರೋದು ಅಷ್ಟೇ ಗೊತ್ತಾದ್ರೆ ಇದು ಗೊತ್ತಿಲ್ಲ. ಅದೆಲ್ಲ ನಾ ಹಂಗ ಅಡ್ಡಾಡತ್ತಿದ್ನಿ ಈ ಕೋಟೆ ಒಳಗ. ಆ ಕೋಟೆ ಒಳಗ ಅಡ್ಡಾಡತ್ತಾರ ನನಗೆ ಇದೆಲ್ಲ ಸಿಕ್ತು ಸ್ನೇಹಿತರೆ. ನೋಡ್ರಿ ಎಷ್ಟ ಅದ್ಭುತವಾಗಿದೆ ಇದು. ಸೊ ನೋಡ್ಬೋದು ಹನ್ನೆರಡು ನೂರ ನಾಲ್ಕನೇ ಇಸ್ವಿಯಲ್ಲಿ ಇದು ಕಟ್ಟ್ಯಾರ ಸ್ನೇಹಿತರೆ. ತುಂಬಾ ಅದ್ಭುತವಾಗೈತಿ ಸ್ನೇಹಿತರೆ. ತಾವು ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ವಿಶೇಷವಾದ ವಿಡಿಯೋದಲ್ಲಿ ಸಿಗ್ತೀನಿ. ಈಗ ಇವತ್ತು ತಾವು ಕಮಲ್ ಬಸ್ತಿ ಆದಷ್ಟು ನಿಮಗೆ ತೋರಿಸಲು ಮತ್ತು ತಿಳಿಸಲು ಪ್ರಯತ್ನ ಮಾಡೀನಿ. ಮತ್ತೊಂದು ಇಂಥದ್ದೇ ಒಂದು ವಿಶೇಷವಾದ ವಿಡಿಯೋದಲ್ಲಿ ನಿಮಗೆಲ್ಲ ಸಿಗ್ತೀನಿ. ಏನಾದರೂ ಯಾರ್ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡ್ರಿ, ಮತ್ತೆ ಶೇರ್ ಮಾಡ್ರಿ, ಮತ್ತು ಕಮೆಂಟ್ ಮಾಡ್ರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡ್ರಿ. ಮತ್ತು ಇಂಥದ್ದೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.